ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವ್ರನ್ನ ಎರಡು ಸಾವಿರ ಇಪ್ಪತ್ತ್ನಾಲ್ಕಕ್ಕೆ ಇಡೀ ದೇಶದ ಜನ ಮತ್ತೊಮ್ಮೆ ಅವ್ರನ್ನೇ ಮಾಡ್ತಾರೆ. ಕರ್ನಾಟಕದಲ್ಲಿ ನಾವು ಯಾವುದೇ ನಮ್ಮ ರಾಜ್ಯದ ಏನೇ ಜಗಳಿರಲಿ, ನಾವು ದೇಶ ಇವತ್ತು ಉಳಿಬೇಕಾದ್ರೆ ಏನು Bjp ಮೂಲ ನಾವು ಹೇಳ್ಕೊತ ಬಂದಿದ್ದೀವಿ. ಕಾಶ್ಮೀರದ ಮುನ್ನೂರ ಎಪ್ಪತ್ತನೇ ವಿಧಿ ನಾವು ತೆಗಿತೀನಿ ಅಂದಿದ್ದು ತೆಗೆದೀವಿ, ಅಯೋಧ್ಯ ರಾಮ ಮಂದಿರ ಕಟ್ತೀನಿ ಅಂದಿದ್ದೀವಿ ಕಟ್ಟಿದೀವಿ, ಏನೇನು ಭರವಸೆಯನ್ನು ಕೊಟ್ಟಿದ್ದೀವಿ ನಾವೆಲ್ಲ ಈಡೇರಿಸಿದ್ದೀವಿ. ನರೇಂದ್ರ ಮೋದಿಯವರೇ ಪ್ರಧಾನಮಂತ್ರಿ ಆದರೆ ಈ ದೇಶ ಉಳಿತದೆ, ಇಲ್ಲಾಂದರೆ ದೇಶದ ಪಾಕಿಸ್ತಾನದ ಭಯೋತ್ಪಾದನೆ ಇವತ್ತು ನೀವು ನೋಡ್ಲಕತ್ತೀರಿ ಇಸ್ರೇಲ್ದಾಗ ಹೆಂಗೆ ನಡ್ದೈತೆ ಯಹೂದಿಗಳ ಮೇಲಿಂದು, ಇದು ಮುಂದೆ ಭಾರತದಾಗೂ ಬರೋದೇ ಒಂದಿಲ್ಲ ಒಂದು ದಿವಸ. ಇವತ್ತು ಕೇರಳದಾಗ ಏನು ನಡೀಲಕತ್ತದ, ಇವತ್ತು ಕೇರಳದಾಗ ಒಂದು ಊರಾಗ ಹಿಂದೂ ದೇವಸ್ಥಾನ ಜಾತ್ರೆ ಮಾಡಬೇಡ್ರಿ ಅಂತೇಳಿ ನಿಷೇಧ ಹಾಕ್ತಾರೆ. ಇದು ಇನ್ನು ಕರ್ನಾಟಕದಾಗೂ ಒಂದು ಬರ್ತದೆ. ಈಗ ಹಿಜಾಬ್ ಎಬ್ಸ್ಯಾರಲ್ಲ ನಮ್ಮ ಮುಖ್ಯಮಂತ್ರಿಗಳು, ಹಾಂ ಹಾಂ ತೊಗೊಂಡ್ರೆ ನಾವು ನಾವು ಕೇಸರಿ ಎಲ್ಲ ಈಗ ಹೆಂಗೆ ಹಾಕೊಂಡು ಹೇಳಕತ್ತೀನಲ್ಲ, ಎಲ್ಲ ಶಾಲಿ ಹುಡುಗರು ನಾವು ಹಿಂಗೆ ಹಾಕೊಂಡು ಹೋಗ್ತೀವಿ.
ಹಿಜಾಬ್ ವಾಪಸ್ ತಗೊಂತೀನಿ ಅಂತೇಳಿ ಏನು ಸರ್ ಅದು? ಹಿಜಾಬ್ದು ವಾಪಸ್ ತಗೋತೀನಿ ಅಂತೇಳಿ.
ನಾನೇ ಪುಕ್ಕಟ್ ಅನಿಸ್ತೀನಿ ಇಡೀ ಕರ್ನಾಟಕ ತುಂಬ
ಅಲ್ಲ, ಬಟ್ಟೆ ವಿಚಾರದಲ್ಲಿ, ಆಹಾರದ ವಿಚಾರದಲ್ಲಿ ರಾಜಕೀಯ ಮಾಡೋಂಥದ್ದು ಎಷ್ಟು ಮಟ್ಟಿಗೆ ಸರಿ?
ಬಟ್ಟೆ. ಹಾಂ ಹಾಂ ಹಂಗೆ ಹಂಗಾದ್ರೆ ಹಾಂ
ಸಮಾನತೆ ಅದು ಇದು ಅಂತಾರೆ ಅಂತ Siddaramaiah ನವರ ಮಾತು. ಸಮಾನತೆ, ಸರ್ವರಿಗೂ ಸಮಾನತೆ, ಸಮಬಾಳು ಅಂತ.
ಹಾಂ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವ್ರನ್ನ ಎರಡು ಸಾವಿರ ಇಪ್ಪತ್ತ್ನಾಲ್ಕಕ್ಕೆ ಇಡೀ ದೇಶದ ಜನ ಮತ್ತೊಮ್ಮೆ ಅವ್ರನ್ನೇ ಮಾಡ್ತಾರೆ. ಕರ್ನಾಟಕದಲ್ಲಿ ನಾವು ಯಾವುದೇ ನಮ್ಮ ರಾಜ್ಯದ ಏನೇ ಜಗಳಿರಲಿ, ನಾವು ದೇಶ ಇವತ್ತು ಉಳಿಬೇಕಾದ್ರೆ ಏನು Bjp ಮೂಲ ನಾವು ಹೇಳ್ಕೊತ ಬಂದಿದ್ದೀವಿ. ಕಾಶ್ಮೀರದ ಮುನ್ನೂರ ಎಪ್ಪತ್ತನೇ ವಿಧಿ ನಾವು ತೆಗಿತೀನಿ ಅಂದಿದ್ದು ತೆಗೆದೀವಿ, ಅಯೋಧ್ಯ ರಾಮ ಮಂದಿರ ಕಟ್ತೀನಿ ಅಂದಿದ್ದೀವಿ ಕಟ್ಟಿದೀವಿ, ಏನೇನು ಭರವಸೆಯನ್ನು ಕೊಟ್ಟಿದ್ದೀವಿ ನಾವೆಲ್ಲ ಈಡೇರಿಸಿದ್ದೀವಿ. ನರೇಂದ್ರ ಮೋದಿಯವರೇ ಪ್ರಧಾನಮಂತ್ರಿ ಆದರೆ ಈ ದೇಶ ಉಳಿತದೆ, ಇಲ್ಲಾಂದರೆ ದೇಶದ ಪಾಕಿಸ್ತಾನದ ಭಯೋತ್ಪಾದನೆ ಇವತ್ತು ನೀವು ನೋಡ್ಲಕತ್ತೀರಿ ಇಸ್ರೇಲ್ದಾಗ ಹೆಂಗೆ ನಡ್ದೈತೆ ಯಹೂದಿಗಳ ಮೇಲಿಂದು, ಇದು ಮುಂದೆ ಭಾರತದಾಗೂ ಬರೋದೇ ಒಂದಿಲ್ಲ ಒಂದು ದಿವಸ. ಇವತ್ತು ಕೇರಳದಾಗ ಏನು ನಡೀಲಕತ್ತದ, ಇವತ್ತು ಕೇರಳದಾಗ ಒಂದು ಊರಾಗ ಹಿಂದೂ ದೇವಸ್ಥಾನ ಜಾತ್ರೆ ಮಾಡಬೇಡ್ರಿ ಅಂತೇಳಿ ನಿಷೇಧ ಹಾಕ್ತಾರೆ. ಇದು ಇನ್ನು ಕರ್ನಾಟಕದಾಗೂ ಒಂದು ಬರ್ತದೆ. ಈಗ ಹಿಜಾಬ್ ಎಬ್ಸ್ಯಾರಲ್ಲ ನಮ್ಮ ಮುಖ್ಯಮಂತ್ರಿಗಳು, ಹಾಂ ಹಾಂ ತೊಗೊಂಡ್ರೆ ನಾವು ನಾವು ಕೇಸರಿ ಎಲ್ಲ ಈಗ ಹೆಂಗೆ ಹಾಕೊಂಡು ಹೇಳಕತ್ತೀನಲ್ಲ, ಎಲ್ಲ ಶಾಲಿ ಹುಡುಗರು ನಾವು ಹಿಂಗೆ ಹಾಕೊಂಡು ಹೋಗ್ತೀವಿ.
ಹಿಜಾಬ್ ವಾಪಸ್ ತಗೊಂತೀನಿ ಅಂತೇಳಿ ಏನು ಸರ್ ಅದು? ಹಿಜಾಬ್ದು ವಾಪಸ್ ತಗೋತೀನಿ ಅಂತೇಳಿ.
ನಾನೇ ಪುಕ್ಕಟ್ ಅನಿಸ್ತೀನಿ ಇಡೀ ಕರ್ನಾಟಕ ತುಂಬ
ಅಲ್ಲ, ಬಟ್ಟೆ ವಿಚಾರದಲ್ಲಿ, ಆಹಾರದ ವಿಚಾರದಲ್ಲಿ ರಾಜಕೀಯ ಮಾಡೋಂಥದ್ದು ಎಷ್ಟು ಮಟ್ಟಿಗೆ ಸರಿ?
ಬಟ್ಟೆ. ಹಾಂ ಹಾಂ ಹಂಗೆ ಹಂಗಾದ್ರೆ ಹಾಂ
ಸಮಾನತೆ ಅದು ಇದು ಅಂತಾರೆ ಅಂತ Siddaramaiah ನವರ ಮಾತು. ಸಮಾನತೆ, ಸರ್ವರಿಗೂ ಸಮಾನತೆ, ಸಮಬಾಳು ಅಂತ.
ಹಾಂ.